ಗಾಂಧೀಜಿ ಸ್ವರಾಜ್ಯದ ಕನಸನ್ನು ನನಸಾಗಿಸುವಂತ ಹೆಜ್ಜೆ ಇಟ್ಟ ಅಂಥ ಮೇಲುಕೋಟೆ ಶಾಸಕ ಪಾಂಡವಪುರದಲ್ಲಿ ಸ್ವರಾಜ್ ಉತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ನಮ್ಮ ನಡೆ ಸ್ವರಾಜ್ಯ ಗ್ರಾಮದೆಡೆಗೆ ಘೋಷಣೆಯೊಂದಿಗೆ ಸ್ವರಾಜ್ ಉತ್ಸವ ನಡೆಯಿತು. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ನೇತೃತ್ವದಲ್ಲಿ ಅದ್ದೂರಿ ಕಾರ್ಯಕ್ರಮ ನಡೆಯಿತು. ಸ್ವರಾಜ್ ಉತ್ಸವದಲ್ಲಿ ಮೂವತ್ತಕ್ಕೂ ಹೆಚ್ಚು ಎನ್ಜಿಒ ಸಂಸ್ಥೆಗಳು ಭಾಗಿಯಾಗಿದ್ದವು. ಶಿಕ್ಷಣ, ಮಹಿಳಾ ಸಬಲೀಕರಣ, ಗ್ರಾಮೀಣಾಭಿವೃದ್ಧಿ, ಪ್ರವಾಸೋದ್ಯಮ, ಜೀವಕೃಷಿ, ಯುವ ಸಬಲೀಕರಣ, ಆರೋಗ್ಯ, ಆಡಳಿತ ಒಳಗೊಂಡ ಸ್ವರಾಜ್ ಕಲ್ಪನೆ ಐವತ್ತಕ್ಕೂ ಮಳಿಗೆಗಳಲ್ಲಿ ಎಲ್ಲ ಒಂದು ಸಮಗ್ರವಾದಂತಹ ಮಾಹಿತಿ ಇತ್ತು. ಹಾಗೆ ಸ್ಥಳದಲ್ಲೇ ಸಾಧಕರು, ತಜ್ಞರಿಂದ ಪ್ರಾತ್ಯಕ್ಷಿತೆ, ಹಾಗೆ ತಂಡೋಪತಂಡವಾಗಿ ಮಾಹಿತಿ ಪಡೆಯುತ್ತಿರುವಂತಹ ಮಹಿಳೆಯರು, ರೈತರು, ವಿದ್ಯಾರ್ಥಿಗಳು ದರ್ಶನ್ ಪುಟ್ಟಣ್ಣಯ್ಯರ ಕಾರ್ಯಕ್ರಮಕ್ಕೆ ಕೈಯನ್ನ ಜೋಡಿಸಿ ಕ್ಷೇತ್ರದ ಜನರು ಒಂದು ಪಾಲ್ಗೊಂಡಿದ್ರು. ದರ್ಶನ್ ಪುಟ್ಟಣ್ಣಯ್ಯಗೆ ಪೂರ್ಣಕುಂಭ ಸ್ವಾಗತವನ್ನ ಕೋರಿದ್ದಾರೆ ಮಹಿಳೆಯರು. ಜಾನಪದ ಕಲಾ ತಂಡಗಳು ಉತ್ಸವಕ್ಕೆ ಮತ್ತಷ್ಟು ಮೆರುಗನ್ನ ತಂದುಕೊಟ್ಟಿದೆ.
ನಾನು ತುಂಬಾ ಜನ ಕೆಲಸ ಮಾಡಿದ್ದಾರೆ. ಕಳೆದ ಒಂದೂವರೆ ಎರಡು ವರ್ಷಗಳಿಂದಲೂ ಹಲವಾರು ಸಂಸ್ಥೆಗಳ ಜೊತೆ ಸಂಪರ್ಕ ಇಟ್ಕೊಂಡು ಬೇರೆ ಬೇರೆ ಸಮಸ್ಯೆಗಳಿಗೆ ಯಾವ ತರ ನಾವು ಪರಿಹಾರ ಕಂಡುಹಿಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಈ ಸಂಸ್ಥೆಗಳ ಜೊತೆ ಕೆಲಸ ಮಾಡ್ತಾ ಇದ್ವಿ. ಈ ಎಲ್ಲ ಈ ಉತ್ಸವ ಯಾಕೆ ಮಾಡ್ಬೇಕಾಯ್ತು, ಯಾಕೆ ಮಾಡ್ಬೇಕು ಅಂತ ನಾವು ಯಾವಾಗ ನಾವು ಗೆದ್ದು ಕೆಲಸ ಮಾಡಕ್ ಶುರು ಮಾಡಿದಾಗ ಸಮಸ್ಯೆಗಳು ಆಳವಾಗಿ ಅರ್ಥ ಆಗಕ್ ಶುರುವಾಯ್ತು. ಈ ಸಮಸ್ಯೆಗಳಿಗೆ ಪರಿಹಾರ ನಾವು ಹುಡುಕ್ಬೇಕು, ಯಾವ ತರ ಹುಡುಕ್ಬೇಕು ಅಂತ ನಾವು ನಮ್ಮಲ್ಲಿ ದಿನನಿತ್ಯ ನಾವು ಜನರ ಹತ್ರ ಮಾತಾಡ್ಬೇಕಾದ್ರೆ ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದೆ. ಇನ್ನು ನಾವು ಕೆಲವು ಅಂಶಗಳನ್ನ ಅರ್ಥ ಮಾಡ್ಕೋಬೇಕಾಯ್ತು. ಸರ್ಕಾರದ ಮಟ್ಟದಲ್ಲಿ ನಾವು ನಮ್ಮ ದೇಶದಲ್ಲಿ ಏನು one point four billion people ಏನಿದ್ದೀವಿ, ಅದ್ರ ತಕ್ಕನಕ್ಕೆ ನಾವು ಸರ್ಕಾರಿ ಅಧಿಕಾರಿಗಳನ್ನ ಯಾವುದೇ ಕಾರಣಕ್ಕೂ.